Hi, hello friends, welcome to my YouTube channel. ಟಿವಿಗೂ ಮೊದಲೇ ಸೀರಿಯಲ್ ನೋಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮೆಲ್ಲ ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ಶ್ರಾವಣಿ ಸುಬ್ರಹ್ಮಣ್ಯ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇವತ್ತಿನ ಎಪಿಸೋಡಲ್ಲಿ ವರ್ಧಾ ಮನೆಯಲ್ಲಿ ಅವರ ಅಪ್ಪ ಅಮ್ಮ ಎಲ್ಲ ಮಗನ್ ಮದುವೆ ಮಾಡೋಣ ಅನ್ಕೊಂಡ್ರೆ ಮಗಳು ಅವನಿಗಿಂತ ಮುಂದೆ ಇದ್ದಾಳಲ್ಲ, ಇವನ್ ತಾಳಿ ಕಟ್ಟೋಕ್ಕೂ ಮುಂಚೆ ಇವಳೇ ಆ ಸುಬ್ಬು ಕೈಲಿ ತಾಳಿ ಕಟ್ಟಿಸ್ಕೊಬಿಡ್ತಾಳೇನೋ ಅಂತ ಅನಿಸ್ತಿದೆ ಅಂತ ವರ್ಧ ಅವರಪ್ಪ ಹೇಳ್ತಾನೆ. ಅದಕ್ಕೆ ಅವರಮ್ಮ, ನಾನ್ ಬಿಟ್ಬಿಡ್ತೀನಾ, ಸ್ವಲ್ಪ ಸುಮ್ ಕೂತ್ಕೊಳ್ಳಿ ಅಂತ ಬೈತಾಳೆ. ಇನ್ನೊಂದ್ ಕಡೆ ಶ್ರಾವಣಿ ನೊಂದ್ಕೊಂಡಿರೋದನ್ನ ನೋಡಿ ಅವ್ರ ಅಜ್ಜಿ, ನೀನ್ ನೊಂದ್ಕೋಬೇಡ, ಗುರುಗಳ ಆಶೀರ್ವಾದ ಕೊಟ್ಟಿದ್ಮೇಲೆ ಏನೂ ಆಗಲ್ಲ ಅಂತ ಗುರುಗಳ ಬಗ್ಗೆ ಹೊಗಳುತ್ತಾ ವೀರು ಏನೂ ಆಗಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ ಶ್ರಾವಣಿ, ನನ್ಗೆ ಇವಾಗ ಸಮಾಧಾನ ಆಯ್ತು, ನಿಮ್ ಮಾತ್ ಕೇಳಿ ಅಂತಾಳೆ. ಅದಕ್ಕೆ ಅಜ್ಜಿ ಆಮೇಲೆ ಆಕಾಶ ಅಂಬರನ್ನ ಬರೇಳು, ವೀರುಗೆ ದೃಷ್ಟಿ ತೆಗಿಬೇಕು ಅಂತ ಹೇಳ್ತಾಳೆ. ಇನ್ನೊಂದ್ ಕಡೆ ಪಿಂಕಿ ಅವರಪ್ಪ ಅಮ್ಮ ಶ್ರಾವಣಿ ಮತ್ತೆ ಸುಬ್ಬುದು ಪ್ರೀತಿ ಬಗ್ಗೆ ಅವರಮ್ಮ ಮಾತಾಡ್ತಿದ್ದಿದ್ನ ಕೇಳಿ ಶ್ರಾವಣಿ ಅಕ್ಕ ಸುಬ್ಬುನ ಲವ್ ಮಾಡ್ತಾ ಇದ್ದಾಳ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಸುಬ್ಬು ಶ್ರೀವಲ್ಲಿ ಜೊತೆ ಕಾಲಲ್ಲಿ ಮಾತಾಡ್ಕೊಂಡು ಬರ್ತಾನೆ. ಶ್ರೀವಲ್ಲಿ ನಿನ್ಗೇನೂ ಆಗಿಲ್ಲ ಅಲ್ವಾ ಅಂತ ವಿಚಾರಿಸ್ತಾ ಇರ್ತಾಳೆ. ಅವಳ ಜೊತೆ ಸುಬ್ಬು ಮಾತಾಡೋದನ್ನ ಕೇಳಿ ಪಿಂಕಿ ಕೋಪ ಮಾಡ್ಕೋತಾಳೆ. ಏನ್ ನಡೆಸ್ತಾ ಇದೀಯಾ, ನೀನ್ ಫೋನ್ ಕೊಡಿಲಿ, ಶ್ರೀವಲ್ಲಿ ಜೊತೆ ಯಾಕೆ ಇಷ್ಟೊಂದು ಕಾಲ್ ಮಾಡಿದಾಳೆ, ನಂಗಿದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳಿ ಮೊಬೈಲ್ ಕೊಟ್ಟು ಹೋಗ್ತಾಳೆ. ಸುಬ್ಬು, ನಾನು ಶ್ರೀವಲ್ಲಿ ಜೊತೆ ಮಾತಾಡಿದ್ರೆ ಮೇಡಮ್ಗೂ ಕೋಪ ಬರುತ್ತೆ, ಪಿಂಕಿಗೂ ಕೋಪ ಬರುತ್ತೆ, ಅಂತದೇನ್ ಮಾಡಿದಾಳೆ ಶ್ರೀವಲ್ಲಿ, ಏನಕ್ಕೆ ಕೋಪ ಮಾಡ್ಕೋತಾರೆ ಅಂತ ಪಿಂಕಿ ಕೇಳ್ಬೇಕು ಅಂತ ಹೋಗ್ತಾನೆ. ಇನ್ನೊಂದ್ ಕಡೆ ಮ್ಯಾಡಿ ಸಾವಿತ್ರಿ ಸಾಯಿಸೋಕೆ ಹಾಸ್ಪಿಟಲ್ ಬರ್ತಾನೆ. ಇರೋ ಸಾಕ್ಷಿ ಇವಳೊಬ್ಳೆ ಅನ್ಕೊಂಡು ಬರ್ತಾನೆ. ಸಾವಿತ್ರಿ ಅವ್ರ ತಾತ ಗಂಜಿ ತರೋಕೆ ಅಂತ ಹೊರಗಡೆ ಹೋಗ್ತಾನೆ. ಹಾಗೆ ಪೊಲೀಸು ಟೀ ಕುಡ್ಕೊ ಬರ್ತೀನಿ ಅಂತಾನು ಒಬ್ರು ಹೊರಗಡೆ ಹೋಗ್ತಾರೆ. ಅದೇ ಟೈಮ್ಗೆ ಮ್ಯಾಡಿ ಸಾವಿತ್ರಿ ಸಾಯಿಸೋಕೆ ವಾರ್ಡ್ಗೆ ಹೋಗ್ತಾನೆ. ಮತ್ತೊಂದ್ ಕಡೆ ಶ್ರಾವಣಿಗೆ ಶ್ರೀವಲ್ಲಿ ಸುಬ್ಬು ಬಗ್ಗೆ ವಿಚಾರಿಸೋಕೆ ಮೆಸೇಜ್ ಮಾಡಿರ್ತಾಳೆ. ಇದನ್ನ ನೋಡಿ ಶ್ರಾವಣಿ ಕೋಪ ಮಾಡ್ಕೊಂಡು ಹುಷಾರಾಗಿ ನೋಡ್ಕೋಬೇಕಂತೆ, ಅವನೇನ್ ಚಿಕ್ಕ ಪಾಪುನ, ಅದು ಇವಳು ನನ್ಗೆ ಹೇಳ್ಬೇಕಾ, ನನ್ ಸುಬ್ಬುನ ನಾನು ಹೇಗ್ ನೋಡ್ಕೋಬೇಕು ಅನ್ನೋ ನನಗೆ ಗೊತ್ತಿಲ್ವಾ, ಅವನು ನನ್ ಸುಬ್ಬು, ನನ್ ಸುಬ್ಬುನ ನಾನು ಯಾರಿಗೂ ಬಿಟ್ಕೊಡಲ್ಲ ಅಂತ ಬೇಜಾರ್ ಮಾಡ್ಕೋತಾಳೆ. ಅದೇ ಟೈಮ್ಗೆ ಅಜ್ಜಿ ಬಂದು, ಯಾಕೆ ಬೇಜಾರ್ ಮಾಡ್ಕೊಂಡಿದ್ಯಾ, ನಿನ್ ಬೇಜಾರ್ ಹೋಗ್ಸೋಕೆ ನಾನು ಏನೋ ತಂದಿದ್ದೀನಿ ಅಂತ ಹೇಳಿ ಅಜ್ಜಿ ಶ್ರಾವಣಿಗೆ ಚಾಕ್ಲೇಟ್ ಕೊಡ್ತಾರೆ. ಅದನ್ನ ನೋಡಿ ಶ್ರಾವಣಿ ತುಂಬಾ ಖುಷಿ ಪಡ್ತಾಳೆ. ಮತ್ತೊಂದ್ ಕಡೆ ಸುಬ್ಬು ಪಿಂಕಿನ, ಇಷ್ಟು ದಿನ ಶ್ರಾವಣಿ ಮೇಡಮ್ ಕೋಪ ಮಾಡ್ಕೋತಾ ಇದ್ರು, ಇವಾಗ ನೀನು ಶ್ರೀವಲ್ಲಿ ಜೊತೆ ಮಾತಾಡಿದ್ರೆ ನೀನು ಕೋಪ ಮಾಡ್ಕೋತೀಯಲ್ಲ, ಯಾಕೆ ಪಿಂಕಿ ಅಂತ ಕೇಳಿದಾಗ ಪಿಂಕಿ, ಅಯ್ಯೋ ದಡ್ಡ ದಡ್ಡ, ಚಿಕ್ಕ ಹುಡುಗಿಯಾಗಿ ನನ್ಗೆ ಅರ್ಥ ಆಗಿದೆ, ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ, ಅರ್ಥ ಆಗ್ಬೇಕು ಅಂತ ಅಲ್ವಾ ನೀನ್ ಕೇಳ್ತಾ ಇರೋದು ಪಿಂಕು, ಪ್ಲೀಸ್ ಹೇಳು ಅಂತಾನೆ. ಶ್ರಾವಣಿ ಪ್ರೀತಿ ವಿಷಯನ ಸುಬ್ಬುಗೆ ಅರ್ಥ ಮಾಡಿಸ್ತಾ ಇದ್ದಾಳೆ. ಆದ್ರೆ ನಮ್ ದಟ್ ಸುಬ್ಬುಗೆ ಏನು ಅರ್ಥನೇ ಆಗ್ತಾ ಇರ್ಲಿಲ್ಲ. ಇದನ್ನೆಲ್ಲ ಒಂದ್ ಕಡೆ ನಿಂತು ಸುಬ್ಬು ಅವ್ರ ಹತ್ರ ಕೇಳಿಸ್ಕೊತಾ ಇರ್ತಾಳೆ. ಅದೇ ಟೈಮ್ಗೆ ಶ್ರಾವಣಿ ಸುಬ್ಬು ಪಿಂಕಿ ಮಾತಾಡ್ತಾ ಇರೋದ್ ಕಡೆ ಬಂದು, ಏನ್ ಮಾಡ್ತಾ ಇದ್ದೀರಾ ನೀವು ಇಬ್ರು ಅಂತ ಕೇಳ್ತಾಳೆ. ಅವಾಗ ಪಿಂಕು ಶ್ರೀವಲ್ಲಿ ಜೊತೆ ಮೂರೊತ್ತು ಮಾತಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಸುಬ್ಬು ಮದ್ವೆ ವಿಷಯ ಮಾತಾಡ್ತಾ ಇದ್ದೆ ಅಂತಾನೆ. ಅದಕ್ಕೆ ಶ್ರಾವಣಿ ಕೋಪದಲ್ಲಿ ಅವರಪ್ಪ ಅಮ್ಮನ ಜೊತೆ ಮಾತಾಡು, ಆದ್ರೆ ಶ್ರೀವಲ್ಲಿ ಜೊತೆ ಮಾತ್ರ ಮಾತಾಡೋ ಹಾಗಿಲ್ಲ ಅಂತ ವಾರ್ನಿಂಗ್ ಮಾಡಿ ಬೈದು ಹೋಗ್ತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ. ಮುಂದಿನ ಎಪಿಸೋಡ್ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿ ತನಕ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಮಾಡಿ. Thank you.